ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರ್ತೀನಿ. ಏನಪ್ಪ ವಿಚಾರ ಅಂತ ಅಂದ್ರೆ, ಏನು ಇಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಒಂದು ಸುದ್ದಿಯಾಗಿತ್ತು, ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನ ಊತಿಟ್ಟಿದ್ದೇನೆ, ಆ ಶವಗಳನ್ನ ತೋರಿಸ್ತೀನಿ ಅಂತ ಹೇಳಿ ಬೆಳ್ತಂಗಡಿಯ ಒಂದು ಕೋರ್ಟಿಗೆ ಮುಂದೆ ಬೆಂಗಳೂರು ವಕೀಲರ ಮುಖಾಂತರ ಒಬ್ಬ ಮುಸುಕುದಾರಿ ವ್ಯಕ್ತಿ ಏನು ಹಾಜರಾಗಿದ್ದ, ಆ ಒಂದು ಕೇಸಿಗೆ ಸಂಬಂಧಪಟ್ಟ ಇಡೀ ರಾಜ್ಯದಲ್ಲಿ ಬಹಳ ಒಂದು ಸದ್ದು ಮಾಡಿತ್ತು ಅಂತ ಅಂದ್ರೆ ತಪ್ಪಲಾಗಿಕ್ಕಿಲ್ಲ. ಇಡೀ ಅಕ್ಕಪಕ್ಕ ರಾಜ್ಯದಲ್ಲಿ ಎಲ್ಲ ಕೂಡ ಬಹಳ ಒಂದು ಚರ್ಚೆ, ಈ ರೀತಿಯಾಗಿ ಒಂದು ದುರ್ಘಟನೆ ನಡೆದಿದೆಯಾ ಒಂದು ಸ್ಥಳದಲ್ಲಿ ಅಂತೇಳಿ ಬಹಳ ಒಂದು ಕುತೂಹಲದಿಂದ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಅದಕ್ಕೆ ಸರ್ಕಾರ ಅದಕ್ಕೆ ಒಂದು ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತೇಳಿ ಭಾರಿ ಒತ್ತಡ ಹಾಕಿದ್ರು. ಆದ್ದರಿಂದ ಸರ್ಕಾರ ಅದಕ್ಕೆ ಪರಿಗಣಿಸಿ ಒಂದು ಎಸ್ ಐ ಟಿ ರಚನೆ ಮಾಡಿ ಅಧಿಕಾರಿಗಳನ್ನ ಈಗ ಆ ಸ್ಥಳವನ್ನ ಮಾಜರ್ ಮಾಡಲಿಕ್ಕೆ ಆ ಒಂದು ಮುಸುಕುದಾರಿ ವ್ಯಕ್ತಿಯನ್ನ ಕರ್ಕೊಂಡೋಗಿದ್ದಾರೆ. ನಾವು ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದನೇ ಹೇಳೋದು, ಯಾವುದೇ ಒಂದು ಒತ್ತಡಕ್ಕೆ ಮಣಿದಾನೆ ಪಾರದರ್ಶಕವಾಗಿ ಸಮಗ್ರವಾಗಿ ತನಿಖೆ ಮಾಡಿ ಈ ಒಂದು ಕೇಸಿಗೆ ಒಂದು ನ್ಯಾಯವನ್ನ ಕೊಡಿಸ್ಬೇಕು. ಇಷ್ಟು ವರ್ಷ ಆದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ, ಈಗಲಾದ್ರೂ ಕೂಡ ಈ ಒಂದು ಕೇಸಿಗೆ ನ್ಯಾಯ ಸಿಗ್ಲಿ ಅಂತೇಳಿ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಅಧಿಕಾರಿಗಳಿಗೆ ಹೇಳಕ್ ಬಯಸ್ತೇನೆ. ಸ್ನೇಹಿತರೆ ನಮಸ್ಕಾರ.